ಇದು ಅನಿರೀಕ್ಷಿತ ಕಾರ್ಯಕ್ರಮ ನಿರೀಕ್ಷಿತವಾಗಿ ಮುಂಚೆ ಮಾತಾಡಿ ಫಿಕ್ಸ್ ಮಾಡಿರ್ತಕ್ಕಂಥ ಒಂದು ಸಭೆ ಅಲ್ಲ ಯಾಕಂತಂದರೆ ನನಗೆ ರಾತ್ರಿ ಗೊತ್ತಾಯ್ತು ನಾನು ಸಾಯಂಕಾಲ ಎರಡು ಗಂಟೆ ನಮ್ಮ ಟಿ ಟಿ ಶ್ರೀನಿವಾಸ ಇದ್ದಾರೆ ಅಂತ ಅಂತೇಳಿ ಐಮಿಟೆಡ್ ಅವಾಗ ಇವರು ಇಲ್ಲಪ್ಪ ಇಲ್ಲೂ ನಾವೆಲ್ಲ ಕೆಲಸ ಮಾಡಬೇಕಾಗಿತ್ತು ಅಂತಂದರೆ ಹಣ ಹೀಗೆ ಫಿಕ್ಸ್ ಮಾಡಿರ್ತಿದ್ದೀರಿ ಅಂತೇಳಿ ನಮ್ಮ ಶಿಕ್ಷಕರೊಂದವರು ಹಂಗಾಗಿ ಮೊದಲೇ ಬಾರಿಗೆ ವಾಗ್ದಾನ್ ಪರಿಷತ್ ಸದಸ್ಯರಾಗಿ ನಮ್ಮ ಕುಟುಂಬ ಮಾಲಾಯಕಿಗೆ ಪೂಜೆ ಸಲ್ಲಿಸಿ ಇವತ್ತು ಮೊದಲೇ ಬಾರಿಗೆ ನಮ್ಮ ಮುಲ್ಬಾಗ್ ತಾಲೂಕಿಗೆ ಆಗಮಿಸಿರ್ತಕ್ಕಂಥ ನಮ್ಮ ನೂತನ ಎಂ ಎಸ್ ಸಿ ಅವರು ಡಿ ಶ್ರೀನಿವಾಸ ಅವರಿಗೆ ನಾನು ಹೃದೂರ್ವಾದಂಥ ಸ್ವಾಗತ ಆ ಕಾರ್ಯಕ್ರಮ ಮುಗಿಸ್ಕೊಂಡು ಹೇಗೆ ಹೋಗ್ತಾ ಇದ್ದೀವಿ ಒಂದು ನಿಮಿಷ ಬಂದು ಕಾಂಗ್ರೆಸ್ ಆಫ್ಸಲ್ಲಿ ಹೋಗಿ ಅಂತ ಹೇಳಿದೆ ಅಲ್ಲಿ ಕಾರ್ಯಕ್ರಮ ಸ್ವಲ್ಪ ಪಡುವಾಯ್ತು ಅಷ್ಟೇ ನಾನು ಎರಡು ಗಂಟೆ ಅಂತ ಎಲ್ಲರೂ ಹೇಳಿ ಎರಡು ಗಂಟೆ ಕೊಡ್ತಾರೆ ಆದರೂ ಪಾಪ ಅಲ್ಲಿ ಬೆಂಗಳೂರಲ್ಲಿ ಫಂಕ್ಷನ್ ಫಿಕ್ಸ್ ಮಾಡ್ಕೊಳ್ತಾರೆ ಅಲ್ಲಿ ಹೋಗ್ಲಿಕ್ಕೆ ಯಾವುದೋ ಕಾರ್ಯಕ್ರಮ ಹೋಗಬೇಕು ಅದಕ್ಕೆ ಬಂದು ಬಿಡಿ ಆಯಿತು ಬಂದು ನೀವು ಕಚೇರಿಗೆ ಭೇಟಿ ಮಾಡಿ ಒಂದು ಟೀಪ್ ಇಟ್ಕೊಂಡು ಹೋಗಿ ಅಂತೇಳಿ ಹೇಳಿದ್ರು ಈ ಸಲ ಸಮಾರಂಭಕ್ಕೆ ಬಂದಿದ್ದಾರೆ ನಾನು ನಾನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಬ್ಬರೊಬ್ಬರು ಹೆಸರು ಹೇಳೋದಕ್ಕಿಂತ ಎಲ್ರಿಗೂ ಕೂಡ ಸಾಕಿಸ್ತಾ ನನ್ನ ನಮ್ಮ ಎಮ್ ಎಲ್ ಸಿ ಅವರು ನನ್ನ ಕಿವಿ ಮಾತು ಏನಂತಂದರೆ ನಾ ಕಂಡಂಥ ಹಿಂದುಳಿದ ವರ್ಗಗಳ ನಾಯಕರಲ್ಲಿ ಯ ಕೃಷ್ಣಪ್ಪನವರು ರಾಜ್ಯ ಮಟ್ಟದಲ್ಲಿ ಮುಂಚೂಣಿ ನಾಯಕರಾಗಿತ್ತು ಅವರಿಗೂ ಯ ಕೃಷ್ಣಪ್ಪನವರು ಗುಲ್ಬಾಗ್ ತಾಲೂಕು ಭಾಳ ಅವಿನಾಭಾವ ಸಂಬಂಧ ಇತ್ತು ಯಾಕಂದರೆ ಎಮ್ ಬಿ ಕೃಷ್ಣಪ್ಪನವರು ಒಡನಾಡಿ ಎಂ ಎ ಕೃಷ್ಣಪ್ಪನವರು ಭಾಳ ಹತ್ರ ಇತ್ತು ನಾ ಕಂಡಂಗೆ ಏನು ಸುಮಾರು ಸಲ ಅವರಲ್ಲಿ ಹೋದಾಗ ದಿಟ್ಟ ಮತ್ತು ನೇರವಾಗಿ ಮಾತಾಡುವಂಥ ನಾಯಕ ಅವರು ನಮ್ಮ ಅಶೋಕ್ ಕೃಷ್ಣಪ್ಪ ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಬೇಕಾದ್ರೆ ಬಹಳಷ್ಟು ಸದಸ್ಯರ ವಿರೋಧ ಇತ್ತು ಅವರು ಮತ್ತು ಎಸ್ ಎಂ ಕೃಷ್ಣಪ್ಪ ಅವ್ರಿಬರಿಂದಾನೆ ಅಶೋಕ್ ಅವಾಗ ವಿರೋಧ ಇದ್ರೂ ಕೂಡ ಸದಸ್ಯರ ವಿರೋಧ ಇದ್ರೂ ಕೂಡ ಅವಾಗ ಆಗೋದಕ್ಕೆ ನಾಂದಿ ಆಯಿತು ಆಮೇಲೆಲ್ಲ ಸರಾಯ್ತು ಇದ್ದ ಒಬ್ಬ ನಿಮಂತ ನಾಯಕನ ರಾಜಕೀಯ ವಾರ್ತದಾರರಾಗಿ ನೀವು ಇವತ್ತು ಬಂದಿದ್ದೀರಾ ನಿಜವಾಗಲೂ ಈ ನಮ್ಮ ಯಾರು ಜನಾಂಗದಲ್ಲಿ ರಾಜ್ಯ ಮಟ್ಟದಲ್ಲಿ ನಾಯಕರ ಕೊರತೆ ಇತ್ತು ಯಾರೂ ಮುಂಚೂಣಿ ನಾಯಕರು ಇರಲಿಲ್ಲ ಆ ಒಂದು ಸ್ಥಾನಕ್ಕೆ ನೀವು ಇವತ್ತು ಬಂದಿದ್ದೀರಾ ಹೇಗೆ ಇಷ್ಟಪ್ಪನವರ ಹೆಜ್ಜೆಗಳಲ್ಲಿ ತಾವು ಹೆಜ್ಜೆ ಹಾಕ್ಕೊಂಡು ರಾಜ್ಯ ಮಟ್ಟದಲ್ಲಿ ನಮ್ಮ ಏನು ಯಾರು ಜನಾಂಗ ಇದೆಯೋ ಜನರಲ್ಲಿ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷ ಬಲಪಡಿಸಬೇಕು ಅದೇ ರೀತಿಯಾಗಿ ನಮ್ಮ ಕುರ್ಬಾಲ್ ತಾಲೂಕಲ್ಲೂ ಕೂಡ ತಾವು ಇನ್ನೊಂದು ಸಲ ಫ್ರೀಯಾಗಿ ಬಂದು ಎಲ್ಲ ನಾಯಕನನ್ನು ಕರೆದು ಕೆಲವರ ಮುನ್ಸ್ಕೊಂಡಿರ್ತಕ್ಕಂಥವ್ರು ಕೆಲವರು ಹಾಜ ಹೋಗಿರ್ತಕ್ಕಂಥವರೆಲ್ಲ ಕೂಡ ಸೇರಿಸಿ ನಿಮ್ಮ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ನನಗೆ ಹೇಳ್ತಾ ನಿಮಗೆ ಉತ್ತಮವಾದಂಥ ಭವಿಷ್ಯ ಇರುತ್ತೆ ನೀವು ಜನರ ಅನುರಾಗಿಯಾಗಿ ಜನರ ಮಧ್ಯೆ ಓಡಾಡೋರು ನನಗೆ ಗೊತ್ತು ನೀವು ಎಷ್ಟು ಆಗಲಿ ಫೋನ್ ಮಾಡಿದ್ರೆ ತೆಗಿತೀರಾ ಹಣ ಹೇಳಿರ್ತೀರಾ ನಿಜವಾಗ್ಲೂ ಅದನ್ನು ಮೈಗೂರಿಸ್ಕೋಬೇಕು ಕೆಲವು ನಾಯಕ ಇದ್ದಾರೆ ಗೆದ್ದಾದ ಮೇಲೆ ಫೋನ್ಗಳ ತೆಗಿಯಲ್ಲ ಬಟ್ ಅದಕ್ಕೆ ನೀವು ವಿರುದ್ಧವಾಗಿದ್ದೀರಾ ಎಷ್ಟೇ ಹೊತ್ತಲ್ಲೇ ಏನೇ ಆಗಲಿ ಫೋನ್ಗಿರು ಮಾಡಿದಾಗ ತೆಗೆದೀರಾ ಬಂದಿಸ್ತಾ ಇದ್ದೀರಾ ನಮ್ಮ ಮೊನ್ನೆ ನಮ್ಮ ಮುಸ್ಲಿಂ ಮೈನಾರಿಟಿ ಲೀಡರ್ಗಳೆಲ್ಲ ಕೂಡ ಕೇಳಿದ್ರು ಸಲ ಬರಬೇಕು ಅಂತ ಬರ್ತೀವಿ ನೀವು ಕೂಡ ನಿಮ್ಮ ಸಾಧ್ಯವಾದಷ್ಟು ಬಿಡುವಿದ್ದಾಗ ಈ ಕಡೆ ಬಂದಾಗ ಬಂದು ಪಕ್ಷದ ನಟನೆಯ ಒತ್ತುಕೊಂಡು ಉತ್ತಮವಾದಂಥ ಕಾರ್ಯಗಳು ಮಾಡಿ ನೀವು ಯಶಸ್ವಿ ನಾಯಕರಾಗಿ ಆಗಬೇಕು ಅಂತ ಅಷ್ಟ ಎರಡು ಮಾತು ಕೊಡ್ತೀನಿ ಸುದ್ದಿಗಳಿಗಾಗಿ ಮುಳಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕಾನ್ ಒತ್ತಿ